ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಆಕೆ ಕಾಲೇಜಿನಲ್ಲಿ ಮದುವೆ ಮನೆಯಲ್ಲಿ ಸ್ನೇಹದ ಮಾತುಗಳನ್ನ ಆಡಿ ಸಂದೇಹ ಬಾರದಂತೆ ನಡೆದುಕೊಂಡು ಹಣ ಚಿನ್ನಾಭರಣ ಇಡುವಂತಹ ರೇವತಿ ಕಳ್ಳತನವನ್ನ ಮಾಡಿದ್ದಾಳೆ. ಒಟ್ಟು ಮೂರು ಕಳ್ಳತನ ಪ್ರಕರಣಗಳಲ್ಲಿ ಆಕೆ ಭಾಗಿಯಾಗಿದ್ದಾಳೆ. ಆರೋಪಿಯಿಂದ ಇನ್ನೂರ ಅರವತ್ತೆರಡು ಗ್ರಾಂ ಚಿನ್ನಾಭರಣವನ್ನ ವಶಪಡಿಸಿಕೊಳ್ಳಲಾಗಿದೆ. ಕಾಲೇಜಿನ ಪ್ರೊಫೆಸರ್ ಕೃತ್ಯದಿಂದ ನಾಗರಿಕ ಸಮಾಜದಲ್ಲಿ ಆಘಾತವನ್ನ ಮೂಡಿಸಿದೆ. ಪೊಲೀಸರು ಈ ರೀತಿಯ ಕಳ್ಳತನಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಅನುಮಾನಾಸ್ಪದ ವ್ಯಕ್ತಿಗಳ ಬಗ್ಗೆ ಮಾಹಿತಿಯನ್ನ ನೀಡುವಂತೆ ಸಲಹೆ ನೀಡಿದ್ದಾರೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.